ಉಷಾ ಸರ್ವೋತ್ತಮ್ ಶೆಟ್ಟಿ ದಂಪತಿಗಳಿಗೆ ದುಬೈದ ನಮ್ಮ ಮಾತ ಬಿನ್ನೆರ್ನ ಮೋಕೆದ ತಾಟಿದ ಮೂಲಕ ಎಂಗಲ ಪತ್ತನೇ ವರ್ಷದ ಈ ಒಂಜಿ ಪೊರ್ಲ ಲೇಸದ ಚಾವಡಿಗೆ ಮೋಕೆದ ಸ್ವಾಗತ ಬಯಕೊಂದುಲ್ಲ. ಆಯ್ತ ಒಟ್ಟಿಗೆ ಪುತ್ತಿಗೆ ವಾಸುದೇವ ಭಟ್, ವಾಣಿ ವಾಸುದೇವ ಭಟ್ ದಂಪತಿಗಳು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಪ್ರೀತಿಪೂರ್ವಕವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಅಣ್ಣ, ಮ್ಯೂಸಿಕ್ ಆಫ್ ಮಾಡಿ ಪ್ಲೀಸ್. ಹಾಗೇನೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಸರ್ವೋತ್ತಮ್ ಶೆಟ್ಟಿ, ಉಷಾ ಸರ್ವೋತ್ತಮ್ ಶೆಟ್ಟಿ, ಹಾಗೇನೆ ಪುತ್ತಿಗೆ ವಾಸುದೇವ್ ಭಟ್ ಮತ್ತು ವಾಣಿ ವಾಸುದೇವ್ ಭಟ್ ದಂಪತಿಗಳಿಗೆ ನಾವು ಪ್ರೀತಿಯ ಸ್ವಾಗತವನ್ನ ಬಯಸುತ್ತಾ ಸನ್ಮಾನದ ಪೀಠದಲ್ಲಿ ಆಸೀನರಾಗಬೇಕಾಗಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಬಂಧುಗಳೇ, ಸರ್ವರಲ್ಲಿ ಉತ್ತಮ ಸರ್ವೋತ್ತಮ. ಬಹುಶಃ ಅಬುಧಾಬಿಯಲ್ಲಿರುವ ಪ್ರತಿಷ್ಠಿತ India Social and Cultural Centre Abu Dhabi ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರದ ಎರಡು ಸಾವಿರ ಹಾಗೆ ಎರಡು ಸಾವಿರದ ಎರಡು ಮತ್ತು ಮೂರರಲ್ಲಿ ಎರಡನೇ ಬಾರಿ ಅವರು ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಅರಬ್ ಸಂಯುಕ್ತ ಸಂಸ್ಥಾನದಲ್ಲಿ ಎಇ ಬಂಟ್ಸ್ ಸಂಘಟನೆಯ ಪೋಷಕರಾಗಿ, ಅಬುಧಾಬಿ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸಿರುವ ಸರ್ವೋತ್ತಮ ಶೆಟ್ಟಿಯವರು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಹೊರನಾಡ ಕನ್ನಡಿಗ ಪ್ರತಿಷ್ಠಿತ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಎರಡು ಸಾವಿರದ ಆರರಲ್ಲಿ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕಿರೀಟ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ಮಯೂರ ವಿಶ್ವಮಾನ್ಯ ಕನ್ನಡಿಗ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿ ಮತ್ತು ಗೌರವವನ್ನು ಪಡ್ಕೊಂಡವರು. ಪಟ್ಲ ಫೌಂಡೇಶನ್ ಯುಎಇ ಘಟಕದ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ವಿಶ್ವ ತುಳು ಸಮ್ಮೇಳನವನ್ನ ಸಂಘಟನೆ ಮಾಡಿದ ರಾಯಭಾರಿಗಳು ಕೂಡ ಹೌದು. ಹಾಗೇನೆ ನಾನು ಹೇಳಿದೆ, ಸರ್ವರಲ್ಲಿ ಉತ್ತಮ ಸರ್ವೋತ್ತಮ ಯಾಕೆಂತ ಕೇಳಿದ್ರೆ, ನಮಗೆ ಈ ಮಣ್ಣಿನಲ್ಲಿ ಅದು ತುಳು ಇರ್ಬೋದು, ಕನ್ನಡ ಇರ್ಬೋದು ಅಥವಾ ಬಂಟ್ಸ್ನ ಯಾವುದೇ ಕಾರ್ಯಕ್ರಮಗಳು ನಡಿಬೇಕಿದ್ರು ಕೂಡ ಆ ಎಲ್ಲ ಕಾರ್ಯಕ್ರಮಗಳ ಸಾಂಸ್ಕೃತಿಕ ರಾಯಭಾರಿ ಯಾರು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಸರ್ವೋತ್ತಮ ಶೆಟ್ಟಿ ಅವರನ್ನ ಹೇಳ್ಬೋದು. ಕಳೆದ ನಾಲ್ಕು ದಶಕಗಳಿಂದ ಸಂಘಟಕರಾಗಿ ಅವರ ಜೀವನವನ್ನೇ ಸಂಘಟನೆಗಾಗಿ ಮುಡಿಪಾಗಿ ಇಟ್ಟಿರುವಂತಹ ಸರ್ವೋತ್ತಮ ಶೆಟ್ಟರಿಗೆ ಹೊರ ನಮ್ಮ ದುಬೈದ ಮಾತ ಬಿನ್ನೆರ್ನ ಒಂದು ಮಲ್ಲ ತಾಟಿದ ಮೂಲಕ ಈ ಕಾರ್ಯಕ್ರಮದ ವೇದಿಕೆ ನಮ್ಮ ಸೊಲ್ಮೆ ಸುನಾಯ ಮತ್ತೊಂದು ನಮ್ಮ ಲೈಫ್ ಚೆನ್ನಾಗ್ಬೇಕಿದ್ರೆ ವೈಫ್ ಕೂಡ ಚೆನ್ನಾಗಿರ್ಬೇಕಂತ ಹೇಳ್ತಾರೆ. ಹಾಗಾಗಿ ಅವರ ಲೈಫ್ ನಲ್ಲಿ ಲೈಫ್ ಪಾರ್ಟ್ನರ್ ಆಗಿ ವೈಫ್ ಆಗಿರುವಂತಹ ಶ್ರೀಮತಿ ರೂಪಾಲಿ ಪ್ರವೀಣ್ ಅರೆಗ್ಲ ಇನಿತ ಸಾರಿ ಉಷಾ ಸರ್ವೋತ್ತಮ್ ಶೆಟ್ಟಿ ಆ, ಇವರನ್ನ ಸರ್ವೋತ್ತಮ್ ಶೆಟ್ಟಿ ಅವರ ಧರ್ಮಪತ್ನಿ ಉಷಾ ಸರ್ವೋತ್ತಮ್ ಶೆಟ್ಟಿ ಇವರಿಗೂ ಕೂಡ ಜೊತೆಯಾಗಿ ಗೌರವ. ಯಾಕಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಸಾಧನೆಯನ್ನ ಮಾಡಬೇಕಿದ್ರೆ ಮನೆಯಲ್ಲಿ ಸದಾ ಪ್ರೋತ್ಸಾಹ. ದಯಪಂಡ ಸಂಘಟಕರಾದ ಇರುವತ್ತ ನಾಲ್ಕು ಗಂಟೆ ಒಂದು ಪದ್ದೆನ್ಮ ಪದ್ನಾಲ್ಕು ಗಂಟೆ ವಿಧ ಇಪ್ಪುನಾಗ ನಿರಂತರವಾದ ಅಕುಲು ಬೇತೆ ಬೇತೆ ಕೆಲಸ ಕಾರ್ಯ ಉಪ್ಪೇರು. ಈ ಪೊರ್ತುಡಕಲಿಗೆ ನಿರಂತರವಾದ ನಂಚಿನ ಒಂಜಿ ಸಹಕಾರನ ಕೊರೊಂದು ಬೈದಿನಾರು ಉಷಕ್ಕ. ಅಂಚಾದ ಉಷಾ ಸರ್ವೋತ್ತಮ್ ಶೆಟ್ಟಿ ಅರೆಗ್ಲ ನಮ್ಮ ಸೊಲ್ಮೆ ಸಂದಾಯ. ಮತ್ತೊಂದು Yakshagana Abhyasa kEMdra UAE ನೆತ್ತ ಪತ್ತನೇ ವರ್ಷದ ಒಂಜಿ ಗೌರವಾರ್ಪಣೆಯನ್ನು ಸಂದಾಯ ಮತ್ತೊಂದಿಲ್ಲ. ಬಂಧುಗಳೇ, ಮಗುವಿಗೆ ತಾಯಿಯ ಆಸರೆ, ವಿದ್ಯೆಗೆ ಗುರುವಿನ ಆಸರೆ, ಬೆಳಕಿಗೆ ಸೂರ್ಯನ ಆಸರೆ, ನೆರಳಿಗೆ ಮರದ ಆಸರೆ. ಕಳೆದ ನಾಲ್ಕು ದಶಕಗಳಿಂದ ಸಂಘಟನೆಗಾಗಿ ಕೆಲಸ ಮಾಡಿದ ನಮ್ಮ ಸಾಂಸ್ಕೃತಿಕ ರಾಯಭಾರಿ ಸರ್ವೋತ್ತಮ್ ಶೆಟ್ಟಿ ಅವರಿಗೆ ದುಬೈಯ ಜನರ ಕೈ ಚಪ್ಪಾಳೆಯ ಆಸರೆ. ನಿಗಲ ತಾಟಿದ ಮೂಲಕ ಸರ್ವೋತ್ತಮ್ ಶೆಟ್ಟಿ, ಉಷಾ ಸರ್ವೋತ್ತಮ್ ಶೆಟ್ಟಿ ದಂಪತಿ ನಕ್ಲೆಗ್ ಬೊಕ್ಕಲ ಈ ಕಾರ್ಯಕ್ರಮದ ವೇದಿಕೆ ನಮ್ಮ ಸೊಲ್ಮೆ ಸುನಾಯ. ಮತ್ತೊಂದು ವೇದಿಕೆಯಲ್ಲಿರುವಂತಹ ಇನ್ನೋರ್ವ ಸಾಧಕ ಪುತ್ತಿಗೆ ವಾಸುದೇವ ಭಟ್. ಅರಬ್ ಸಂಯುಕ್ತ ಸಂಸ್ಥಾನದಲ್ಲಿ ಉಡುಪಿ ಮಾದರಿಯ ಉಪಹಾರ ಮತ್ತು ಭೋಜನಕ್ಕೆ ಹೆಸರುವಾಸಿಯಾದ ವೀನಸ್ ಹೋಟೆಲ್ ಸರಣಿಗಳ ಮಾಲೀಕರು ವಾಸುದೇವ ಭಟ್ ಅವರು. ಸೊ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಅವರು ಗಲ್ಫ್ ರಾಷ್ಟ್ರದ ಮಸ್ಕತ್ಗೆ ಮಸ್ಕತ್ಗೆ ಪ್ರಯಾಣ ಮಾಡಿ ಖಾಸಗಿ ಸಂಸ್ಥೆಯಲ್ಲಿ ವೃತ್ತಿ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತಮ್ಮದೇ ಸ್ವಂತ ಉದ್ಯಮವನ್ನ ಪ್ರಾರಂಭಿಸ್ತಾರೆ. ಉಡುಪಿ ಶೈಲಿಯ ಉಪಹಾರ ಉಪಹಾರ ಗೃಹ ಒಮಾನ್ ಎಕ್ಸ್ಪ್ರೆಸ್ ರೆಸ್ಟೋರೆಂಟ್ ಅನ್ನ ಪ್ರಾರಂಭ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ದುಬೈಗೆ ಬಂದು ಪ್ರಥಮ ಉಡುಪಿಯ ರುಚಿಯ ಉಪಹಾರ ಗೃಹ ಅಂಬಾ ರೆಸ್ಟೋರೆಂಟ್ ಅನ್ನ ಪ್ರಾರಂಭಿಸಿ ನಂತರ Emirates restaurant, Venus restaurant, Venus deluxe ಇತ್ಯಾದಿ ವೀನಸ್ ಸಮೂಹ ರೆಸ್ಟೋರೆಂಟ್ ಅನ್ನ ಯುಎಇ ನಲ್ಲಿ ನೆಲೆಸಿರುವ ಸಸ್ಯಾಹಾರಿ ಪ್ರಿಯರಿಗೆ ವೈವಿಧ್ಯಮಯ ತಿಂಡಿ ತಿನಿಸುಗಳನ್ನ ಸವಿಯುವಂತಹ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸೊ ವಾಸುದೇವ್ ಅವರ ಬಾಳ ಸಂಗಾತಿ ಶ್ರೀಮತಿ ವಾಣಿ ಭಟ್ ಅವರಿಗೆ ಕೂಡ ಇವತ್ತಿನ ಕಾರ್ಯಕ್ರಮದ ವೇದಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ದಶಮಾನೋತ್ಸವದ ಸಂದರ್ಭ Yakshagana Abhyasa kEMdra UAE ಪರವಾಗಿ ಪ್ರೀತಿಯ ಗೌರವದ ಸನ್ಮಾನವನ್ನ ಸಮರ್ಪಿಸಲಾಗಿದೆ. ಸನ್ಮಾನವನ್ನ ಸ್ವೀಕರಿಸಿದ ನಮ್ಮ ಸಾಧಕರಿಗೆ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತಾ ಮುಂದಿನ ಗೌರವಕ್ಕಾಗಿ ಕಾರ್ಯಕ್ರಮದ ವೇದಿಕೆಗೆ ಬಾಲಕೃಷ್ಣ ಸಾಲಿಯಾನ್ ಮತ್ತು ಲಕ್ಷ್ಮೀ ಬಾಲಕೃಷ್ಣ ಸಾಲಿಯಾನ್ ದಂಪತಿಗಳಿಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಮೂಲಕ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಬಿ ಕೆ ಗಣೇಶ್ ರೈ ಹಾಗೇನೆ ಮಂಜುಳಾ ಗಣೇಶ್ ರೈ ದಂಪತಿಗಳಿಗೂ ಕೂಡ ಆತ್ಮೀಯ ಸ್ವಾಗತ. ಧೋನಿ ಕೊರೆಯ, ಆಶಾ ಕೊರೆಯ ದಂಪತಿಗಳಿಗೂ ಕೂಡ ನಾವು ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶ್ರೀಮತಿ ರೂಪಾ ಕಿರಣ್ ಹಾಗೇನೆ ಕಿರಣ್ ದಂಪತಿಗಳು ದಂಪತಿಗಳು ಬಂದಿದ್ರೆ ಜೊತೆಯಾಗಿ ಬರಬೇಕು. ಸೊ ದಯವಿಟ್ಟು ಈ ಕಾರ್ಯಕ್ರಮದ ಮುಂದಿನ ಸನ್ಮಾನದ ಗೌರವಕ್ಕೆ ನಮ್ಮೆಲ್ಲ ಸಾಧಕರನ್ನ ಪ್ರೀತಿಪೂರ್ವಕವಾಗಿ ಬರಮಾಡಿಕೊಳ್ತಾ ಇದ್ದೇವೆ.
ಬಂಧುಗಳೇ, ಮುಂದಿನ ಸನ್ಮಾನವನ್ನ ಸ್ವೀಕರಿಸ್ತಾ ಇರುವ ಸಾಧಕ ಬಾಲಕೃಷ್ಣ ಸಾಲಿಯಾನ್ ಸಮಾಜ ಸೇವೆಗಾಗಿ ಪತ್ತನೇ ವರ್ಷದ ಗೌರವ. ಖಂಡಿತವಾಗ್ಲ ರಕ್ತದಾನ ಮಹಾದಾನ ಅಂದ್ ಪನ್ಪನಮ ಜೀವ ಒರಿಪವ ನಂಚಿನ ಒಂಜಿ ಪುಣ್ಯದ ಕಾಯಕವು. ಬಹುಶಃ ಈ ಭಾಗಡ್ ಏರೆಗಾಂಡ್ಲ ಏರಂಡ್ಲ ಸಮಸ್ಯೆ ಉಲ್ಲೇರಾಕ್ಲೆಗ್ ನೆತ್ತೆರದ ಅವಶ್ಯಕತೆ ಉಂಡು ಬಂದಾನಗ ಮಾತೆರೆಗ್ಲ ಸುರುಕು ನೆನಪಾಪುನ ಪುದರವು ಖಂಡಿತವಾದ್ಲ ಬಾಲಕೃಷ್ಣ ಸಾಲ್ಯಾನ್ರೆನ. ಅಂಚಾದ ಅರ್ನ ಸಮಾಜ ಸೇವೆಗೆ ಈ ಒಂಜಿ ನಮ್ಮ ಮಾನಾದಿಗೆನ ಮಲ್ತೊಂದುಲ್ಲ ಕಾರ್ಯಕ್ರಮದ ಆ ವೇದಿಕೆಡು. ಕಳೆದ ಎರಡು ದಶಕಗಳಿಂದ ದುಬೈ ಸರ್ಕಾರದ ಹೆಲ್ತ್ ಅಥಾರಿಟಿ ಅಧೀನದಲ್ಲಿರುವ ಬ್ಲಡ್ ಡೊನೇಷನ್ ಕೇಂದ್ರದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ರಕ್ತದಾನದ ಅಭಿಯಾನದ ಶಿಬಿರಗಳನ್ನು ಆಯೋಜಿಸಿಕೊಂಡು ಬಂದಿದ್ದಾರೆ. ಸಂಘ ಸಂಸ್ಥೆಗಳು ರಕ್ತದಾನ ಶಿಬಿರವನ್ನು ಆಯೋಜಿಸುವಾಗ ಬಾಲಕೃಷ್ಣ ಸಾಲ್ಯಾನ್ ಇವರನ್ನ ಸಂಪರ್ಕ ಮಾಡ್ತಾರೆ. ನಂತರ ಸಂಬಂಧಿಸಿದ ರಕ್ತದಾನ ಕೇಂದ್ರದ ಅಧಿಕಾರಿಗಳ ಜೊತೆ ಸಂಪರ್ಕಿಸಿ ರಕ್ತದಾನದ ಶಿಬಿರ ಮತ್ತು ಆ ದಿನಾಂಕವನ್ನು ನಿಗದಿಪಡಿಸಿ ನಿರಂತರವಾಗಿ ಸಂಪರ್ಕದಲ್ಲಿರುವಂತಹ ವ್ಯಕ್ತಿ. ಪ್ರತಿ ವರ್ಷ ವರ್ಷ ಪೂರ್ತಿ ದಿನನಿತ್ಯ ನಡೆಯುವ ರಕ್ತದಾನ ಶಿಬಿರದಲ್ಲಿ ಅರಬು ಪ್ರಜೆಗಳು, ಭಾರತೀಯರು, ವಿದೇಶಿ ಜನರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಸೊ ಆ ಸಂಪೂರ್ಣ ಮಾಹಿತಿಯನ್ನ ಸಂಗ್ರಹಿಸಿ ರಕ್ತದಾನಿಗಳು ರಕ್ತದ ಗ್ರೂಪಿನ ಜೊತೆ ಸಂಪರ್ಕವನ್ನು ಇಟ್ಟುಕೊಂಡು, ಸ್ನೇಹಿತ ವರ್ಗದವರ ಜೊತೆ ಸಂಪರ್ಕವನ್ನ ಬೆಳೆಸಿಕೊಂಡು ಅಮೂಲ್ಯವಾದಂತಹ ಸೇವೆಯನ್ನ ನಿರ್ವಹಿಸ್ತಾ ಸಾಲಿಯಾನ್ ಅವರ ಜೊತೆಗೆ ಲಕ್ಷ್ಮೀ ಬಾಲಕೃಷ್ಣ ಸಾಲಿಯಾನ್ ದಂಪತಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದರ ದಶಮಾನೋತ್ಸವದ ಸಂಭ್ರಮದ ವೇದಿಕೆಯಲ್ಲಿ ಈ ಒಂದು ಸಾಧನೆಗಾಗಿ ಗೌರವ. ಖಂಡಿತವಾಗ್ಲೂ ನೀವು ಮಾಡಿರುವಂತಹ ಅಮೂಲ್ಯ ಸೇವೆ, ಆ ಒಂದು ಸೇವೆಗೆ ನಾವೆಲ್ಲರೂ ಕೂಡ ಚಿರಋಣಿಗಳಾಗಿದ್ದೇವೆ ಎನ್ನುವ ಮಾತಿನ ಮುಖೇನ ಅವರಿಗೆ ತುಂಬು ಹೃದಯದ ವಂದನೆ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಮುಂದಿನ ಸಾಧಕರು ಶ್ರೀಯುತ ಬಿ ಕೆ ಗಣೇಶ್ ರೈ, ವೀರರ ನಾಡು ಶೂರರ ಬೀಡು ಕೊಡಗಿನ ಮಡಿಕೇರಿ ಅವರು. ಶ್ರೀಯುತ ಬಿ ಕೆ ಗಣೇಶ್ ಅವರು ವೃತ್ತಿಯಲ್ಲಿ ಶಿಲ್ಪ, ಚಿತ್ರಶಿಲ್ಪ ಕಲಾವಿದರು, ವಿಗ್ರಹ ನಿರ್ಮಾಣ, ತೈಲವರ್ಣ, ಜಲವರ್ಣ ಕಲಾಕೃತಿಗಳನ್ನ ರಚಿಸುವ ಕಲಾವಿದರು, ಬಹುಮುಖ ಪ್ರತಿಭೆಯವರು. ಕಳೆದ ನಾಲ್ಕು ದಶಕಗಳಿಂದ ಬರಹಗಾರರಾಗಿ ಹಲವಾರು ಪತ್ರಿಕೆ, ವೆಬ್ ಮಾಧ್ಯಮಗಳನ್ನ ಪ್ರಕಟಿಸುತ್ತಾ ಬಂದಿದ್ದಾರೆ. ಚಿತ್ರಕಲಾ ಶಿಕ್ಷಕರಾಗಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಕರ್ನಾಟಕ ಸಂಘ ಶಾರ್ಜಾದ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನ ಸಲ್ಲಿಸಿರುವ ಶ್ರೀಯುತರು ಪ್ರಸ್ತುತ ಕರ್ನಾಟಕ ಅನಿವಾಸಿ ಭಾರತೀಯ ಸಮಿತಿ ಯು ಎ ಇ ಇದರ ಉಪಾಧ್ಯಕ್ಷರಾಗಿ, ಯು ಎ ಇ ಬಂಟ್ಸ್ನ ಸಲಹೆಗಾರರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಲವಾರು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ಪಡೆದಿರುವ ಬಿ ಕೆ ಗಣೇಶ್ ರೈ ಅವರ ಸಾಧನೆಯನ್ನ ಗುರುತಿಸಿ ದುಬೈ ಸರ್ಕಾರ ಕಲ್ಚರಲ್ ಗೋಲ್ಡನ್ ವೀಸಾ ನೀಡಿ ಗೌರವಿಸಿದೆ. ಕಳೆದ ವರ್ಷಗಳಿಂದ ಮಂಗಳೂರಿನಲ್ಲಿ ಪ್ರಕಟವಾಗ್ತಾ ಇರುವಂತಹ ಅಮೃತ ಪ್ರಕಾಶನ ಮಾಸಿಕದಲ್ಲಿ ಉಪಸಂಪಾದಕರಾಗಿ, ಉದಯವಾಣಿ ದೇವಿಸ್ವರ ಅಂತರ್ಜಾಲ ಪತ್ರಿಕೆಯಲ್ಲಿ ಅಂಕಣಗಾರರಾಗಿ ಕಳೆದ ಎರಡೂವರೆ ದಶಕಗಳಿಂದ ದುಬೈನಲ್ಲಿ ಪ್ರದರ್ಶನ ಕಂಡಿರುವ Yakshagana ಪ್ರಸಂಗಗಳ ಸಂಪೂರ್ಣ ಮಾಹಿತಿಯೊಂದಿಗೆ ವೆಬ್ ಮಾಧ್ಯಮ, ಮುದ್ರಣ ಮಾಧ್ಯಮ, ತಮ್ಮ ಸ್ವಂತ ಚಾನೆಲ್ ಗಣೇಶ್ ರೈ Kediyodu ಯೂಟ್ಯೂಬ್ ಚಾನಲ್ ಮೂಲಕ ಹಲವಾರು ಜನರು ಅದನ್ನ ವೀಕ್ಷಣೆಯನ್ನ ಮಾಡಿದ್ದಾರೆ. ಹಾಗಾಗಿ ಕಲಾ ಮಾಧ್ಯಮದ ಸೇವೆಗಾಗಿ ದುಬೈ ಯಕ್ಷೋತ್ಸವದ ಕಾರ್ಯಕ್ರಮದ ವೇದಿಕೆಯಲ್ಲಿ ಬಿ ಕೆ ಗಣೇಶ್ ರೈ ಅವರಿಗೆ ಈ ಒಂದು ಗೌರವವನ್ನ ಸಮರ್ಪಿಸ್ತಾ ಇದ್ದೇವೆ. ಬಿ ಕೆ ಗಣೇಶ್ ರೈ, ಮಂಜುಳಾ ಗಣೇಶ್ ರೈ ಇವರಿಗೆ ಕಾರ್ಯಕ್ರಮದ ವೇದಿಕೆಯಲ್ಲಿ ನಾವು ತುಂಬ ಹೃದಯದ ವಂದನೆ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, ಆ ಮುಂದಿನ ಗೌರವ ಧೋನಿ ಕೊರೆಯ ನಾಟಕ ರಂಗದ ಸಾಧನೆಗಾಗಿ ಈ ಒಂದು ಗೌರವವನ್ನು ಅವರಿಗೆ ಸಮರ್ಪಿಸ್ತಾ ಇದ್ದೇವೆ. ಉಡುಪಿ ಜಿಲ್ಲೆಯ ಕೆರ್ನಾಲ್ ಅವರಾದ ಧೋನಿಯವರು ಬಹುಮುಖ ಪ್ರತಿಭೆಯುಳ್ಳವರು, ಉತ್ತಮ ಕಂಠಸಿರಿಯ ಗಾಯಕ, ಮಂಗಳೂರು ಕೊಂಕಣ್ಸ್ ಆಯೋಜಿಸಿದ್ದ ಯು ಎ ಇ ಮಟ್ಟದ ಗಾಯನ ಸ್ಪರ್ಧೆಯ ವಿಜೇತರು, ಕನ್ನಡ, ತುಳು, ಕೊಂಕಣಿ ಭಾಷೆಯ ಗಾಯನದಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವ ಇವರು ತಮ್ಮ ಸ್ವಂತ ನಿರ್ಮಾಣದ ಕೊಂಕಣಿ ಮ್ಯೂಸಿಕ್ ಆಲ್ಬಮ್ ಹೀರೋ ಇದು ಒಂದು ವಿಶ್ವ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ನಟನೆಯಲ್ಲೂ ಕೂಡ ಸಾಧನೆ ಮಾಡಿದ್ದಾರೆ. ತುಳು ಭಾಷೆಯ ಮಿರರ್ ಚಿತ್ರದಲ್ಲೂ ಕೂಡ ನಟನೆ ಮಾಡಿದ್ದಾರೆ. ಕೊಂಕಣಿ ಭಾಷೆಯಲ್ಲಿ ಇಪ್ಪತ್ತು ನಾಟಕ, ಕನ್ನಡ ಭಾಷೆಯ ರಂಗಪ್ರಯೋಗ, ನಾಗಮಂಡಲ, ಹಯವದನ, ಆಷಾಢ ಒಂದು ದಿನ, ತುಳು ಭಾಷೆಗಳಲ್ಲಿ ಹದಿನೆಂಟು ನಾಟಕಗಳಲ್ಲಿ ತಮ್ಮ ನಟನಾ ಕೌಶಲ್ಯವನ್ನ ಮೆರೆದಿದ್ದಾರೆ. ಗಂಗುನ ಗಮ್ಮತ್ತು, ಬೆನ್ಪಿನೋರಿ ತಿನ್ಪಿನೋರಿ, ಮಾಸ್ತರ್ ಮನಿಪುಜರು, ಬಯ್ಯ ಮಲ್ಲಿಗೆ ಇತ್ಯಾದಿ ಹಲವಾರು ನಾಟಕಗಳು ಜನಮೆಚ್ಚುಗೆಯನ್ನ ಪಡ್ಕೊಂಡಿದೆ. ಕೇವಲ ನಾಟಕ ಕಲಾವಿದ, ಸಿನಿಮಾ ಕಲಾವಿದ ಮಾತ್ರ ಅಲ್ಲದೆ ಒಬ್ಬ ಅತ್ಯುತ್ತಮ ಕಾರ್ಯಕ್ರಮ ನಿರೂಪಕ, ಹಲವಾರು ದೇಶಗಳಲ್ಲಿ ಎಂಬತ್ತಕ್ಕೂ ಅಧಿಕ ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿದ್ದಾರೆ. ಅವರ ಧರ್ಮಪತ್ನಿ ಆಶಾ ಕೊರೆಯ ಅವರು ಕೂಡ ಬಹುಮುಖ ಪ್ರತಿಭೆಯವರು. ಹಾಗಾಗಿ Yakshagana Abhyasa kEMdra U A E ಕಾರ್ಯಕ್ರಮದ ವೇದಿಕೆಯಲ್ಲಿ ತಮ್ಮ ನಾಟಕ ರಂಗದ ಸಾಧನೆಗಾಗಿ ಧೋನಿ ಕೊರೆಯ ದಂಪತಿಗಳಿಗೆ ಈ ಒಂದು ಗೌರವ ಅರ್ಪಣೆ. ಮುಂದಿನ ಗೌರವಾರ್ಪಣೆ ರೂಪಾ ಕಿರಣ್, ಭರತನಾಟ್ಯ ನಾಟ್ಯ ಕಲಾವಿದೆಯಾಗಿ ಸಾಧನೆಯನ್ನು ಮಾಡಿರುವ ರೂಪಾ ಕಿರಣ್ ಅವರಿಗೆ ಕಾರ್ಯಕ್ರಮದ ವೇದಿಕೆಯ ಗೌರವ. ರೂಪಾ ಕಿರಣ್ ಅವರ ಜೊತೆ ಅವರ ಪತಿ ಕಿರಣ್ ಅವರು ಕೂಡ ಇದ್ದಾರೆ. ರೂಪಾ ಕಿರಣ್ ಅವರು ಭಾರತೀಯ ಶಾಸ್ತ್ರೀಯ ಭರತನಾಟ್ಯ ಕಲಾವಿದೆ. ಹದಿನೈದು ವರ್ಷಗಳಿಂದ ಭರತನಾಟ್ಯ, ಕೂಚಿಪುಡಿ, ಹಿಪ್ ಹಾಪ್, ಫ್ಯೂಷನ್, ನೃತ್ಯ ರೂಪಕ, ಜಾನಪದ, ಕಲರಿ ಪೈಯಟ್ಟು, ಬಾಲಿವುಡ್ ಎಲ್ಲ ಪ್ರಕಾರದ ನೃತ್ಯಗಳನ್ನು ಅವರು ಪರಿಣತಿಯನ್ನ ಪಡ್ಕೊಂಡು ನೂರಾರು ಕಾರ್ಯಕ್ರಮ ಕೊಟ್ಟಿದ್ದಾರೆ. ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಒರಿಸ್ಸಾ, ಛತ್ತೀಸ್ಗಢ, ರಾಜಸ್ಥಾನ ಹಾಗೆಯೇ ಯು ಎ ನ ಹಲವಾರು ಪ್ರತಿಷ್ಠಿತ ವೇದಿಕೆಗಳಲ್ಲಿ ಪ್ರದರ್ಶನ ಕೊಟ್ಟಿದ್ದಾರೆ. ಸುರತ್ಕಲ್ ಶ್ರೀದೇವಿ ನೃತ್ಯ ಕಲಾ ಕೇಂದ್ರ, B G S international school, ದುಬೈನ Indian school, Credence high school Dubai ಇಲ್ಲಿ ನೃತ್ಯ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರಸ್ತುತ ಅಮಿಟಿ ಪ್ರೈವೇಟ್ ಸ್ಕೂಲ್ ಶಾರ್ಜಾದಲ್ಲಿ ನೃತ್ಯ ಶಿಕ್ಷಕಿಯಾಗಿದ್ದಾರೆ. ಹಲವಾರು ನೃತ್ಯ ಸ್ಪರ್ಧೆಗಳಲ್ಲಿ ತೀರ್ಪುಗಾರರಾಗಿ ಕೂಡ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ದುಬೈಗೆ ಆಗಮಿಸಿದಾಗ ನಮೋ ಕಾರ್ಯಕ್ರಮದಲ್ಲಿ ನೀಡಿದ್ದ ಭರತನಾಟ್ಯದ ಕಾರ್ಯಕ್ರಮ ದೃಶ್ಯ ಮಾಧ್ಯಮದಲ್ಲಿ ಅದು ಪ್ರಸಾರ ಆಗಿ ವಿಶ್ವದಾದ್ಯಂತ ಅದನ್ನ ವೀಕ್ಷಕರು ವೀಕ್ಷಣೆ ಮಾಡಿ ಅದನ್ನ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ತಮ್ಮ ಈ ಒಂದು ಸಾಧನೆ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ನಾವೆಲ್ಲರೂ ಕೂಡ ಅಪೇಕ್ಷಿಸುತ್ತಾ, ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ರೂಪಾ ಕಿರಣ್ ಅವರ ಸಾಧನೆಗೆ Yakshagana Abhyasa kEmdra U A E ಸಮರ್ಪಿಸ್ತಾ ಇರುವಂತಹ ಗೌರವದ ಸನ್ಮಾನ. ನಿಖಿಲ ಸಾಧಕರಿಗೆ ಮುಲ್ಪ ಗೌರವ ಒಂದು ಅಂಚಾದ ಬೊಕ್ಕರ ನಿಖಿಲ ತಾಟಿದ ಮಾನಾದಿಗೆದ ಮೂಲಕ ಮಿತ್ತ ಚಾವಡಿದ ನಮ್ಮ ಮಾತ ಸಾಧಕರ ನಕ್ಲೆಗೆ ನಮ್ಮ ಸೊಲ್ಮೆ ಸಂದಾಯ ಮಾಡ್ತದಲ್ಲ. ತಂಡ ರಾಜೇಶ್ ಕುತ್ತಾರ್, ರಾಘವೇಂದ್ರ ಪೂಜಾರಿ. ಖಂಡಿತವಾದ ಎಂಗ್ಲು ತಾಟಿ ಕೇನೋಡು ಬಂದ ಇಜ್ಜಿ ದಯಪಂಡ ಇನಿ ದುಬೈ ಇತ್ತಿನಕುಲು ಭಜನೆ ಮಲ್ತೊಂದುಲ್ಲೇರು ಪಂಡಾಂಡ ಐಕ ಒಂಜಿ ಕಾರಣ ಮಾತ ಪೆರ್ಮೆಡು ಪನೊಲಿ ರಾಜರಾಜೇಶ್ವರಿ ಭಜನಾ ತಂಡ ಪಂಡದು. ಅಂಚಾದ ಈ ಒಂಜಿ ಸಂಘ ಆ ಸಂಘದ ಪ್ರಮುಖರ ಇನಿ ಮಾನಾದಿಗೆ ಮಲ್ಪರೆ ಎಂಗ್ಲೆಗ್ ಮಾತ್ರ ಖಂಡಿತ ಪೆರ್ಮೆ ಆಪುಂಡು. ಸೊ ರಾಜರಾಜೇಶ್ವರಿ ಭಜನಾ ತಂಡದ ರಾಜೇಶ್ ಕುತ್ತಾರ್, ರಾಘವೇಂದ್ರ ಪೂಜಾರಿ ಇಡೀ ಸಂಘಟನೆದ ಪರವಾದ ಈ ಮಾನಾದಿಗೆ ದತ್ತೊಂದುಲ್ಲೇರು. ಆಯ್ತಾ ಒಟ್ಟಿಗೆ ಸತ್ಯನಾರಾಯಣ ಪೂಜಾ ಸಮಿತಿ ನೆತ್ತ ಪರವಾದ ವಿಶ್ವನಾಥ ಶೆಟ್ಟಿ, ಸತೀಶ್ ಪೂಜಾರಿ ವೇದಿಕೆ ಬರುವಂತೆ ಭಿನ್ನಯ ಮತ್ತೊಂದಿಲ್ಲ. ಅದರ ಜೊತೆಗೆ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಕನ್ನಡ ಪಾಠಶಾಲೆ ನಾಗರಾಜ್ ಉಡುಪಿ, ಸಿದ್ದಲಿಂಗೇಶ್, ಹಾಗೆಯೇ ಮುಖ್ಯ ಶಿಕ್ಷಕಿ ರೂಪಾ ಶಶಿಧರ್ ನಾಗರಾಜಪ್ಪ, ಯಾರು ಸಂಘಟನೆಯ ಪ್ರಮುಖರು ಬಂದಿದ್ದಾರೆ ತಾವು ವೇದಿಕೆಗೆ ಆಗಮಿಸಿ. ಬಂಧುಗಳೇ, ರಾಜರಾಜೇಶ್ವರಿ ಭಜನಾ ವೃಂದ ದುಬೈ, ದುಬೈನಲ್ಲಿ ಹಲವಾರು ಗಾಯಕ ಗಾಯಕಿಯರು ಅಥವಾ ಹಿನ್ನೆಲೆ ವಾದ್ಯ ಸಂಗೀತಗಾರರು ಒಟ್ಟು ಸೇರಿ ಕಟ್ಟಿರುವ ಒಂದು ಭಜನಾ ಸೇವಾ ತಂಡ ಎರಡು ಸಾವಿರದ ಐದರಲ್ಲಿ ಪ್ರಾರಂಭ ಆಗಿ ಕಳೆದ ಎರಡು ದಶಕಗಳಿಂದ ನೂರಾರು ಮನೆ, ವಿವಿಧ ಸಂಘಟನೆಗಳ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಯಾವುದೇ ಪ್ರತಿಫಲಾಕ್ಷ ಇಲ್ಲದೆ ಸಹಸ್ರಾರು ಭಜನಾ ಸೇವೆಯನ್ನು ಕೊಟ್ಟಿರುವಂತಹ ಒಂದು ತಂಡ.
ತಂಡದಲ್ಲಿ ಕಿರಿಯ ಮತ್ತು ಹಿರಿಯ ಸದಸ್ಯರು ಸೇರಿ ಒಟ್ಟು ಐವತ್ತ ಮೂರು ಜನ ಸ್ವಯಂ ಸೇವಕರು ಹಾರ್ಮೋನಿಯಂ, ತಬಲಾ, ಡೋಲಕ್ ಮುಂತಾದ ಹಿನ್ನೆಲೆ ಸಂಗೀತ ಉಪಕರಣಗಳನ್ನು ನುಡಿಸುವ ಕಲಾವಿದರಿದ್ದಾರೆ. ಕಿರಿಯ ಮತ್ತು ಹಿರಿಯ ಗಾಯಕ ಗಾಯಕಿಯರು ಇಪ್ಪತ್ತು ಮಂದಿ ಸದಸ್ಯರ ತಂಡ ಇದರಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸೊ ಒಟ್ಟಾಗಿ ಒಂದು ಐವತ್ತ ಮೂರು ಜನರ ತಂಡ. ಇಲ್ಲಿ ನಾವು ತುಂಬಾ ಗೌರವದಿಂದ ಹೇಳಬೇಕು, ಮಕ್ಕಳಿಗೆ ಒಂದು ಭಜನೆಯ ಮಹತ್ವ ಮತ್ತು ಸುಶ್ರಾವ್ಯವಾಗಿ ಭಕ್ತಿಪೂರ್ವಕವಾಗಿ ಹಾಡುಗಾರಿಕೆಯ ತರಬೇತಿಯನ್ನ ನೀಡಿ ಇವತ್ತು ಇಲ್ಲಿನ ಮಕ್ಕಳು ಅಥವಾ ಇಲ್ಲಿನ ಜನರು ಒಂದು ಭಕ್ತಿಯ ಒಂದು ಭಜನೆಯಲ್ಲಿ ತೊಡಗಿಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖ ಕಾರಣೀಭೂತವಾಗಿರುವಂತಹ ಸಂಘಟನೆ ನಮ್ಮ ರಾಜರಾಜೇಶ್ವರಿ ಭಜನಾ ವೃಂದ. ಸೊ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಗಾನ ಮತ್ತು ನಾಟ್ಯ ಮತ್ತು ಕುಣಿತ ವಿಂಶತಿ ಭರತನಾಟ್ಯ ಸಂಭ್ರಮವನ್ನು ಆಚರಿಸಿದ್ರು. ಸೊ ಇದೀಗ ನಮ್ಮ ದುಬೈನಲ್ಲಿ ದುಬೈ ಯಕ್ಷೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದ ವೇದಿಕೆಯಲ್ಲಿ ವಿದೇಶದ ನೆಲದಲ್ಲಿ ಭಜನಾ ಸೇವೆಗಾಗಿ ಈ ಒಂದು ಗೌರವವನ್ನ ಅರ್ಪಿಸ್ತಾ ಇದ್ದೇವೆ. ಇಡೀ ತಂಡದ ಪರವಾಗಿ ರಾಜೇಶ್ ಕುತ್ತಾರ್, ರಾಘವೇಂದ್ರ ಪೂಜಾರ್ ಈ ಒಂದು ಗೌರವವನ್ನ ಸ್ವೀಕರಿಸ್ತಾ ಇದ್ದಾರೆ. ಭಜನೆ ತಂಡದ ಕುಲಿಯರ್ ಮಾತ ಉಳ್ಳಾರು ಒಂದು ನಿಕ್ಲೆಗೆ ಕೊರ್ಪಿನ ಮಾನಾದಿಗೆ ನಿಕ್ಲ ಪರವಾದ ಅಕುಲು ರಡ್ಡು ಜನ ಸ್ವೀಕಾರ ಮಂತೊಂದುಲ್ಲರು. ಸೊ ನಿಕ್ಲ ನಾದಿದ ಪರವಾಗಿ ಎಂಕುಲು ಬೊಕ್ಕೊರ ಎಂಕಲ ರಾಜರಾಜೇಶ್ವರಿ ಭಜನಾ ವೃಂದ ದುಬೈ ಮೊಕ್ಲೆಗ್ ಸೊಲ್ಮೆ ಸಂದಾಯ ಮಂತೊಂದು. ಬಂಧುಗಳೇ, ಮುಂದಿನ ಗೌರವ ಸತ್ಯನಾರಾಯಣ ಪೂಜಾ ಸಮಿತಿ ವಿದೇಶಿ ನೆಲದಲ್ಲಿ ಸಂಸ್ಕೃತಿ ಮತ್ತು ಸೇವೆಗಾಗಿ ಈ ಒಂದು ಗೌರವ. ಸೊ ತಂಡದ ಪರವಾಗಿ ವಿಶ್ವನಾಥ್ ಶೆಟ್ಟಿ ಮತ್ತು ಸತೀಶ್ ಪೂಜಾರಿ ಅವರಿದ್ದಾರೆ. ಅರಬ್ ಸಂಯುಕ್ತ ಸಂಸ್ಥಾನದಲ್ಲಿ ನೆಲೆಸಿರುವ ಅನಿವಾಸಿ ಕನ್ನಡಿಗರು ಒಗ್ಗೂಡಿ ಸಾಮೂಹಿಕ ಸತ್ಯನಾರಾಯಣ ಪೂಜಾ ಸಮಿತಿಯನ್ನ ಎರಡು ಸಾವಿರ ಇಸವಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ. ವಿವಿಧ ಜಾತಿ ಸಮುದಾಯದ ಸಂಘಟನೆಗಳ ಪ್ರತಿನಿಧಿಗಳು ಒಟ್ಟು ಸೇರಿ ರಚಿಸಿಕೊಂಡಿರುವ ಸಾಮೂಹಿಕ ಸತ್ಯನಾರಾಯಣ ಪೂಜಾ ಸಮಿತಿಯು ದುಬೈನ ಆಡಳಿತ ಸರ್ಕಾರದ ಅಧಿಕೃತ ಅನುಮತಿಯನ್ನ ಪಡೆದು ಸತ್ಯನಾರಾಯಣ ಪೂಜೆಯನ್ನ ನಿರಂತರವಾಗಿ ಅತ್ಯಂತ ಶ್ರದ್ಧಾ ಭಕ್ತಿ ಭಾವದಿಂದ ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಪೂಜಾ ವಿಧಿವಿಧಾನದ ಸಂಕಲ್ಪದೊಂದಿಗೆ ಪುರೋಹಿತರ ಪೌರೋಹಿತ್ಯದಲ್ಲೂ ಕೂಡ ಇದು ನಡೀತಾ ಇದೆ. ಸಾರ್ವಜನಿಕರ ಪರವಾಗಿ ಒಂದು ಜೋಡಿ ದಂಪತಿಗಳು ಹಾಗೂ ಕಾರ್ಯಕಾರಿ ಸಮಿತಿಯ ಪರವಾಗಿ ಒಂದು ಜೋಡಿ ದಂಪತಿಗಳು ಪೂಜೆಯಲ್ಲಿ ಕುಳಿತು ಪೂಜಾ ಕೈಂಕರ್ಯವನ್ನ ಮಾಡ್ತಾರೆ. ಪ್ರತಿ ವರ್ಷ ಪೂಜೆಯಲ್ಲಿ ವಿವಿಧ ಭಜನಾ ಮಂಡಳಿ ತಂಡಗಳ ಭಕ್ತಿ ಸಂಗೀತ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಜೊತೆಗೆ ಬರುವ ಭಕ್ತಾದಿಗಳು ಸಾಂಪ್ರದಾಯಿಕ ಉಡುಗೆ ತೊಡುಗೆಯಲ್ಲಿ ಆಗಮಿಸಿ ಪೂಜೆಯಲ್ಲಿ ಪಾಲ್ಗೊಂಡು ಮಹಾಮಂಗಳಾರತಿಯನ್ನು ವೀಕ್ಷಿಸಿ ತೀರ್ಥ ಪ್ರಸಾದ ಮಹಾಪ್ರಸಾದವನ್ನ ಸ್ವೀಕರಿಸ್ತಾರೆ. ಬಹುಶಃ ನಮ್ಮ ನಾಡಿನಲ್ಲಿ, ವಿದೇಶಿ ನೆಲದಲ್ಲಿ ಒಂದು ಸಂಸ್ಕೃತಿಯ ಒಂದು ಕೆಲಸ ಅಥವಾ ದೇವರ ಪೂಜಾ ಕೈಂಕರ್ಯಗಳು ನಿರಂತರವಾಗಿ ನಡೀತಾ ಇದೆ. ಆ ಒಂದು ಜಾಗೃತಿಯನ್ನ, ಮಕ್ಕಳಿಗೆ ಆ ಒಂದು ವಿದ್ಯೆಯನ್ನ, ಶಿಕ್ಷಣವನ್ನ ಕೊಡುವಂತಹ ಒಂದು ಮಹೋನ್ನತ ಕೆಲಸ ಖಂಡಿತವಾಗ್ಲೂ ನಮ್ಮ ಸತ್ಯನಾರಾಯಣ ಪೂಜಾ ಸಮಿತಿಯಿಂದಾಗಿದೆ ಅಂತ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾ, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಯಕ್ಷಗಾನ ಅಭ್ಯಾಸ ಕೇಂದ್ರದ ಪರವಾಗಿ ಈ ಒಂದು ಗೌರವಾರ್ಪಣೆ, ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಬಂಧುಗಳೇ, ಕಾರ್ಯಕ್ರಮದ ವೇದಿಕೆಯಲ್ಲಿ ಇನ್ನೊಂದು ಗೌರವ, ಕನ್ನಡ ಪಾಠಶಾಲೆ ದುಬೈ, ವಿಶ್ವದ ಅತಿ ದೊಡ್ಡ ಹೊರನಾಡ ಕನ್ನಡ ಕಲಿಕಾ ಕೇಂದ್ರಕ್ಕೆ ಈ ಒಂದು ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ಶಶಿಧರ ನಾಗಪ್ಪ ಇವರ ನಾಯಕತ್ವದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕನ್ನಡ ಪಾಠಶಾಲೆ ದುಬೈಯನ್ನ ಸುತ್ತೂರು ಸಂಸ್ಥಾನದ ಪೂಜ್ಯ ಗುರುಗಳಾದ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ದುಬೈನ ಜಿಎಸ್ಎಸ್ ಶಾಲೆಯಲ್ಲಿ ಆರಂಭಿಸಲಾಯಿತು. ವಿಶ್ವದ ಅತಿ ದೊಡ್ಡ ಹೊರನಾಡ ಕನ್ನಡ ಕಲಿಕಾ ಕೇಂದ್ರ ಎನ್ನುವ ಒಂದು ಹೆಗ್ಗಳಿಕೆಗೆ ಕನ್ನಡ ಪಾಠಶಾಲೆ ಪಾತ್ರ ಆಗಿದೆ. ಕರ್ನಾಟಕ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮನ್ನಣೆಗೂ ಕೂಡ ಪಾತ್ರ ಆಗಿದೆ. ಅರಬ್ಬರ ನಾಡಿನಲ್ಲಿ ಕನ್ನಡದ ಡಿಂಡಿಮವನ್ನ ಬಾರಿಸುವ ಮೂಲಕ ವಿದೇಶದಲ್ಲಿ ಕನ್ನಡ ಕಲಿಕೆಗೆ ಉತ್ತ- ಉತ್ತೇಜನೆಯನ್ನ ನೀಡ್ತಾ ಇರುವಂತಹ ಕನ್ನಡ ಪಾಠಶಾಲೆ ಮಾತೃಭಾಷಾ ಸಾಕ್ಷರತೆ ಕನ್ನಡ ಕಂದನ ಹಕ್ಕು ಎನ್ನುವ ಘೋಷಣೆಯ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಕನ್ನಡ ಪಾಠಶಾಲೆಯಲ್ಲಿ ಹದಿನೆಂಟು ಶಿಕ್ಷಕಿಯರು ಸ್ವಯಂ ಪ್ರೇರಣೆಯಿಂದ ವೇತನ ರಹಿತವಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನಾವು ಹೆಮ್ಮೆಯಿಂದ ಹೇಳಿಕೊಳ್ಬಹುದು. ಯಾವುದೇ ಸಂಬಳವನ್ನ ಪಡೆಯದೆ ವೇತನ ರಹಿತವಾಗಿ ಹದಿನೆಂಟು ಜನ ಶಿಕ್ಷಕಿಯರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಕ್ಕಳಿಂದ ಕೂಡ ಯಾವುದೇ ಶುಲ್ಕವನ್ನ ಪಡೆಯದೆ ಮಕ್ಕಳಿಗೆ ಕನ್ನಡ ಪಾಠವನ್ನ ಕಲಿಸುವ ಕೆಲಸವನ್ನ ಕನ್ನಡ ಪಾಠಶಾಲೆ ಮಾಡ್ತಾ ಇದೆ. ಹಾಗಾಗಿ ಆ ಕನ್ನಡ ಪಾಠಶಾಲೆಯ ಸಮಿತಿಯ ಪ್ರಮುಖರಿಗೂ ಕೂಡ ನಾವು ವಂದನೆ, ಅಭಿನಂದನೆ ಮತ್ತು ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ನಾರಾಯಣ್ ಶೆಟ್ಟಿ, ಸರೋಜಿನಿ ಶೆಟ್ಟಿ ಅವರ ಪ್ರಥಮ ಸುಪುತ್ರ ವಕ್ವಾಡಿ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ದುಬೈಗೆ ಬಂದು ಎರಡು ಸಾವಿರದಲ್ಲಿ ಪ್ರಾರಂಭದಲ್ಲಿ ಸ್ವಂತ ಹೋಟೆಲ್ ಉದ್ಯಮ ಪ್ರಾರಂಭಿಸಿ ಪ್ರಸ್ತುತ ಅರಬ್ ಸಂಯುಕ್ತ ಸಂಸ್ಥಾನ ಮತ್ತು ಭಾರತದಲ್ಲಿ ಹತ್ತು ಸ್ಟಾರ್ ಹೋಟೆಲ್ಗಳನ್ನು ಹೊಂದಿದ್ದಾರೆ. ಎರಡು ಸಾವಿರಕ್ಕೂ ಹೆಚ್ಚು ಮಂದಿಗೆ ಉದ್ಯೋಗವನ್ನು ನೀಡಿ ಸಾವಿರಾರು ಕುಟುಂಬಗಳಿಗೆ ಅನ್ನದಾತರಾಗಿದ್ದಾರೆ. ಯುಎಇ ಬಂಟ್ಸ್ನ ಅಧ್ಯಕ್ಷರು, ಕರ್ನಾಟಕ ಸರ್ಕಾರದ ಅಧೀನದಲ್ಲಿರುವ ಅನಿವಾಸಿ ಭಾರತೀಯ ಸಮಿತಿ ಯುಎಇ ಘಟಕದ ಅಧ್ಯಕ್ಷರು, the Business Centre of Asian and Gulf ದೇಶಗಳ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಕಿರೀಟ ಪ್ರಶಸ್ತಿ, ಏಷ್ಯನ್ ಗಲ್ಫ್ ರಾಷ್ಟ್ರಗಳ ಜಾರ್ಜಿಯಾ ಪ್ರಶಸ್ತಿ, ಮಯೂರ ವಿಶ್ವಮಾನ್ಯ ಕನ್ನಡಿಗ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಕುವೆಂಪು ವಿಶ್ವಮಾನ್ಯ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಪಡೆದುಕೊಂಡಿರುವ ವಕ್ವಾಡಿ ಪ್ರವೀಣ್ ಶೆಟ್ಟಿ ಅವರಿಗೆ ನಾವು ವಿಶೇಷವಾದಂತಹ ಧನ್ಯವಾದ, ಅಭಿನಂದನೆ. ಹತ್ತನೇ ವರ್ಷದ ಕಾರ್ಯಕ್ರಮದ ವೇದಿಕೆಯಲ್ಲಿ ಯಾಕೆ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಈ Yakshagana ಅಭ್ಯಾಸ ಕೇಂದ್ರ ಹತ್ತು ವರ್ಷಗಳ ಕಾಲ ನಡಿಬೇಕಿದ್ರೆ ತರಗತಿ ಮಾಡೋದಕ್ಕೆ ಉಚಿತವಾಗಿ ಸ್ಥಳವನ್ನ ಕೊಟ್ಟವರು, ಏನಾದ್ರೂ ಕಾರ್ಯಕ್ರಮಗಳಿದ್ರೆ ಉಚಿತವಾಗಿ ಹೋಟೆಲ್ ಸಭಾಂಗಣವನ್ನ ಕೊಟ್ಟವರು. ಹಾಗಾಗಿ ನಿಜ ಅರ್ಥದ ಕಲಾ ಪೋಷಕ ವಕ್ವಾಡಿ ಪ್ರವೀಣ್ ಶೆಟ್ರು, ಕೊರೋನಾ ಸಂದರ್ಭದಲ್ಲಿ ಅವರ ಸೇವೆಯನ್ನು ನಾವು ನೋಡಿದ್ದೇವೆ. ಸಮಸ್ಯೆಯಲ್ಲಿದ್ದವರು, ಸಂಕಷ್ಟದಲ್ಲಿದ್ದವರಿಗೆ ಊರಿಗೆ ಕಳಿಸುವುದಕ್ಕೂ ಕೂಡ ಅವರು ಮಾಡಿರುವಂತಹ ಕಾರ್ಯವನ್ನ ನಾವೆಲ್ಲರೂ ಕೂಡ ಈ ಹೊತ್ತಿನಲ್ಲಿ ನೆನಪು ಮಾಡಿಕೊಳ್ಳುತ್ತಾ, Yakshagana ಅಭ್ಯಾಸ ಕೇಂದ್ರ ಹತ್ತನೇ ವರ್ಷದ ಈ ಒಂದು ಸಂಭ್ರಮದಲ್ಲಿ ಇರ್ಬೇಕಿದ್ರೆ ನಿಮ್ಮ ಸೇವೆಯನ್ನು ನಾವು ಸದಾ ನೆನಪಿನಲ್ಲಿ ಇಟ್ಕೊಳ್ತೇವೆ. ಅಂಚಾದ ಬೈದಿನ ಬಿನ್ನಿರ್ನಕುಲು ಒಂಜಿ ಎಂಗ್ಲ ಬಕ್ವಾಡಿ ಪ್ರವೀಣಣ್ಣ ಒಂಜಿ ಜೋರಾಯಿನ ತಾಟಿ ಕೊಡದು ಸೊಲ್ಮೆ ಸಂದಾಯ ಮಾಡ್ಬೋದು.
ಹರಿ ಓಂ. ಇವತ್ತು ನಮ್ಮ Yakshagana ತರಬೇತಿ ಅಭ್ಯಾಸ ಕೇಂದ್ರ ಯು ಎ ಇದರ ಹತ್ತನೆಯ ದಶಮಾನೋತ್ಸವದ ಇವತ್ತಿನ ಬಂದೆರೆದಿರುವಂಥ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, ನಮ್ಮ ಈ ಗಲ್ಫ್ ಕಂಟ್ರಿಯಲ್ಲಿ ದುಬೈ ಯು ಎ ಯಲ್ಲಿ Yakshagana ನಮ್ಮ ದಿನೇಶ್ ಶೆಟ್ಟಿ ಮತ್ತು ಇವರ ಪಂಗಡ ಈ Yakshagana ಅಭ್ಯಾಸ ಏನು ಮಾಡಿದರು ಹತ್ತು ವರ್ಷದಿಂದ, ಇದೊಂದು ಖಂಡಿತವಾದಂಥ ವಿಶಿಷ್ಟವಾದ ನಮ್ಮ ದ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಸನಾತನವನ್ನು ಕಾಪಾಡಿಕೊಂಡು ಬಂದಿದ್ರೆ ಈ Yakshagana ಅಭ್ಯಾಸ ಕೇಂದ್ರ. ಹತ್ತು ವರ್ಷಗಳ ಹಿಂದೆ ಇಪ್ಪತ್ತೈದು ಮಕ್ಕಳಿಂದ ಶುರುವಾದಂಥ ಈ ಈ ಸ ಈ ಸಂಘ ಅಭ್ಯಾಸ ಕೇಂದ್ರ ಇವತ್ತು ನೂರೈವತ್ತಕ್ಕೂ ಮಿಕ್ಕಿ ಮಕ್ಕಳು. ಇವತ್ತು ನಮ್ಮ ದೇವಿ ಮಹಾತ್ಮೆ ಆಗಲಿಕ್ಕಿದೆ, ಇದರಲ್ಲಿ ಸಹ ನೂರಿಂದ ನೂರೈವತ್ತು ಮಕ್ಕಳು ಮತ್ತು ಹಿರಿಯವರು ಸೇರಿ ಇವತ್ತು Yakshagana ಮಾಡ್ತಿದ್ದಾರೆ. ಕಳೆದ ಹತ್ತು ವರ್ಷದಿಂದ ಈ ಯಕ್ಷಗಾನದ ಅಭ್ಯಾಸ ಕೇಂದ್ರದಲ್ಲಿ ಮಕ್ಕಳು, ಇದರಲ್ಲಿ ನಾವೊಂದು ಇಪ್ ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳು ಅವರು ಟ್ವೆಲ್ತ್ ಆದಮೇಲೆ ಹೈಯರ್ ಎಜುಕೇಷನ್ಗೆ ಅಬ್ರಾಡ್ಗೆ ಹೋಗಿದ್ದಾರೆ ಅಥವಾ ಇಂಡಿಯಾ ಹೋಗಿದ್ದಾರೆ. ಆಲ್ರೆಡಿ ಮೂವತ್ತು ಮಕ್ಕಳು ಇಲ್ಲಿ ಬಿಟ್ಟು ಹೋದವರಿದ್ದಾರೆ ನಮ್ಮ ಸಂಘದಿಂದ, ಅಂದರೆ ಇವರು ಹೈಯರ್ ಎಜುಕೇಷನ್ಗೋಸ್ಕರ. ಹಾಗಾಗಿ ಈ ಯಕ್ಷಗಾನವನ್ನು ಈ ಒಂದು ನಮ್ಮ ಈ ಕಂಟ್ರಿಯಲ್ಲಿ ಉಳಿಸ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಇದು ನಮ್ಮ ಅಭ್ಯಾಸ ಕೇಂದ್ರದ ಮೈನ್ ಧುರೀಣರಾದಂಥ ಶ್ರೀಯುತ ದಿನೇಶ್ ಶೆಟ್ಟಿ ಹಾಗೂ ಇದರ ಗುರುಕಾರಂತ ಶೇಖರ್ ಶೆಟ್ಟಿಗಾರರು. ಇದು ಎಲ್ಲಿವರೆಗೆ ಅಂತ ಹೇಳಿದ್ರೆ ಎರಡು ಸಾವಿರದ ಹದಿನೈದು ಇಸ್ವಿಗೆ ನಮ್ಮ ಶರತ್ ಅವರು ನಮ್ಮ ಆಳ್ವಾಸ್ನ ಸ್ಟೂಡೆಂಟಾಗಿ ಬಂದವರು, ಕೆಲಸ ಕೇಳ ಕೆಲಸಕ್ಕಾಗಿ ಬಂದವರು, ಪ್ರಥಮವಾಗಿ ಇಲ್ಲಿ ವೇಷವನ್ನು ಮಾಡಿದರು. ಆಮೇಲೆ ಕ್ರಮೇಣವಾಗಿ ಮೂರ್ನಾಲ್ಕು ವೇಷ, ಮದ್ದಲೆ, ಇವತ್ತು ನೋಡ್ತಾ ಇದ್ದಾರೆ, ಇವತ್ತು ಭಾಗವತ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಒಬ್ಬ ವಿದ್ಯಾರ್ಥಿಯಾಗಿ ಬಂದವನು ಇವತ್ತು ಶೇಖರ್ ಶೆಟ್ಟಿರ ಒಟ್ಟಿಗೆ ಅವರು ಸಹ ತರಬೇತಿ ಕೇಂದ್ರದ ಒಂದು ಗುರುವಾಗಿ ಇವತ್ತು ನಮ್ಮ ಮುಂದೆ ಇದ್ದಾರೆ. ಇದಕ್ಕೆಲ್ಲ ಕಾರಣ ಈ ಯಕ್ಷಗಾನದ ಮೇಲೆ ಅಭಿಮಾನದಂತ ಇಟ್ಟಂತ ನೀವು ಪೋಷಕರು. ನಾವು ಸ್ಪಾನ್ಸರ್ಶಿಪ್ ಕೊಡ್ಬೋದು, ಒಂದು ದಿವಸದ ಒಂದು ದಿವಸದ ಒಂದು ದಿವಸದ ಮಟ್ಟಿಗೆ ಎಲ್ಲರೂ ಸ್ಪಾನ್ಸರ್ಶಿಪ್ ಕೊಡ್ತಾರೆ. ಆದರೆ ನನ್ನ ಹತ್ರ ಸ್ಥಳಾವಕಾಶ ಇದೆ ಅಂತ ನಾನು ಸ್ಥಳ ಅಭ್ಯಾಸ ತರಗತಿ ಕೇಂದ್ರಕ್ಕೆ ನಾನು ಸ್ಥಳವನ್ನು ಕೊಟ್ಟರು ಕೂಡ ಅದನ್ನ ಆ ಫಾಲೋ ಅಪ್ ಮಾಡಿಸಿ ಪ್ರತಿ ಅದಿತ್ತು ಮೊದಲು ಮೊದಲು ಫ್ರೈಡೇ ಇತ್ತು, ಈಗ ಸಂಡೇ ಸಂಡೇ ಪ್ರತಿ ಸಂಡೇ ದಿವಸ ಆ ಮಕ್ಕಳು ಬೆಳಿಗ್ಗೆ ಒಂಬತ್ತು ಗಂಟೆ ಬಂದು ಹನ್ನೆರಡು ಗಂಟೆ ತನಕ ಅಥವಾ ಮಧ್ಯಾಹ್ನ ತನಕ ಬಂದು ಇದ್ದು ಅಭ್ಯಾಸವನ್ನು ಮಾಡುವಂಥದ್ದು ಆ ಪೋಷಕರಿಗೆ ಎಷ್ಟು ಇದೆ ಅಂತ ಹೇಳಿದ್ರೆ ಅದರಿಂದ ಹಲವಾರು ಹಲವಾರು ಜನರ ಕೈ ಇದೆ. ಈ Yakshagana ಕಲೆಯನ್ನು ಉಳಿಸ್ಲಿಕ್ಕೆ, ನಮ್ಮ ಯು ಎ ಇದನ್ನು ಬೆಳೆಸಲಿಕ್ಕೆ ಇನ್ನೊಬ್ಬರ ಒಂದು ಆಶೀರ್ವಾದ ಇದೆ ಅಂತ ಹೇಳಿದ್ರೆ ಬೇರೆ ಯಾರಲ್ಲ, ಈಗ ನಮ್ಮ ಹೊರಟರು ಹೇಳಿದ್ದಾರೆ ಅವ್ರ ಬಗ್ಗೆ. ನಮ್ಮ ಪಟ್ಲ ಫೌಂಡೇಶನ್ ಮಾಡಿದಂಥ ನಮ್ಮ ನಮ್ಮವರೇ ಅಂತ ಸತೀಶ್ ಅಣ್ಣ, ಪಟ್ಲ ಸತೀಶ್ ಶೆಟ್ಟರು ಅವರು ಈ ಯಕ್ಷಗಾನವನ್ನು ಬೆಳೆಸಿ Yakshagana ಕಲಾವಿದರನ್ನು ಉಳಿಸ್ಲಿಕ್ಕೋಸ್ಕರ ನಮ್ಮ ನಮ್ಮ ಊರಲ್ಲಿ ಎಷ್ಟು ದೊಡ್ಡ ಪಟ್ಲ ಫೌಂಡೇಶನ್ ಮಾಡಿದಾರೋ ಅದೇ ರೀತಿಯಲ್ಲಿ ಕಳೆದ ಹತ್ತು ವರ್ಷದಿಂದ ಕೂಡ ಎಷ್ಟೇ ಅವರಿಗೆ ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಒಂದು ದಿವಸ ಮಟ್ಟಿಗಾದರೂ ಬಂದು ನಮ್ಮ Yakshagana ಅಭ್ಯಾಸ ಕೇಂದ್ರದ ಈ ಪ್ರೋಗ್ರಾಮಲ್ಲಿ ಅವರು ಭಾಗವತಿಕೆ ಮಾಡಿ ಟ್ರಯಲನ್ನು ಮಾಡಿಸಿ ಪ್ರತಿ ವರ್ಷ ಬಂದು, ಯಾಕಂದರೆ ಮೊದಲು ಮೊದಲೊಮ್ಮೆ ದೇವಿ ಮಹಾತ್ಮೆ ಆದಾಗ ಸತೀಶಣ್ಣನ ಕಂಪ್ಲೀಟ್ ಹಿಮ್ಮೇಳ ಅವರು ಅವ್ರದ್ದೇ ಇತ್ತು. ಈಗಲೂ ಕೂಡ ಊರಿಂದ ಅನೇಕ ಜನ ದೂರಿನ ಕಲಾವಿದರನ್ನು ಕರೆಸಿಕೊಂಡು ನಮ್ಮ Yakshagana ಅಭ್ಯಾಸ ಕೇಂದ್ರಕ್ಕೆ ಈ Yakshagana ಬೆನ್ನೆಲುಬಾಗಿ ನಿಂತವರು ನಮ್ಮ ಪಟ್ಲ ಸತೀಶ್ ಶೆಟ್ಟರು. ಪಟ್ಲ ಸತೀಶ್ ಶೆಟ್ಟರು ಮಾಡ್ತಿರುವಂಥ ಕೆಲಸ ನಿಜವಾಗಿ ಒಂದು ಭಾರಿ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಾವೆಲ್ಲಿ Yakshagana ಅಂತ ಹೇಳ ಹೇಳ್ಬೋದು ಬಿಟ್ಟರೆ ಆ ಕಲೆಯನ್ನು ಕಲಾವಿದರಿಗೆ ಆಗುವ ಮುಂದಿನ ಅವರ ಜೀವನದ ನೆಲೆ, ಅವರ ಮಕ್ಕಳಿಗೆ ಎಜುಕೇಶನ್ ಅಥವಾ ಅವರಿಗೊಂದು ಆಹಾರ ನೀಡುವುದು ಅಥವಾ ವಸತಿ ಸನಕ ಹಲವಾರು ಮನೆಯನ್ನು ಕಟ್ಟಿಸಿಕೊಟ್ಟಂಥ ಕೆಲಸ. ಆ ಪಟ್ಲ ಫೌಂಡೇಶನ್ಗೆ ಯಾರು ಡೊನೇಷನ್ ಕೊಟ್ಟಿದ್ದಾರೋ ಅಥವಾ ಯಾರು ಸಹಾಯ ಮಾಡಿದ್ದಾರೋ ಅದು ಖಂಡಿತವಾಗಿ ಕೂಡ ನೀಡಿ ಯಾರಿಗೆ ಅತ್ಯಂತ ಅಗತ್ಯ ಇದೆ ಅಂತ ಜನರಿಗೆ ಹೋಗ್ತಾ ಇದೆ. ಆದ್ರಿಂದ ಆ ಪಟ್ಲ ಫೌಂಡೇಶನ್ ಆಗಿ ಇನ್ನೊಮ್ಮೆ ಕೂಡ ನಾನು ಪಟ್ಲ ಫೌಂಡೇಶನ್ ಸತೀಶಣ್ಣನೇ ಕೂಡ ನನ್ನ ದುಬೈ ಎಲ್ಲ ಯಕ್ಷ ಯಕ್ಷ ಮಿತ್ರರ ಪರವಾಗಿ, Yakshagana ಅಭಿಮಾನ ಪರವಾಗಿ ನಿಮಗೆ ಅಭಿನಂದಿಸುತ್ತಾ, ಬಂದಿರುವಂಥ ಎಲ್ಲ ಯಕ್ಷ ಅಭಿಮಾನಿಗಳಿಗೆ ಇನ್ನೊಮ್ಮೆ ಈ Yakshagana ಕಲೆಯನ್ನ ದಿನೇಶ್ ಶೆಟ್ಟರು ಹಾಗೂ ಅವರ ತಂಡ ಇದೇ ರೀತಿಯಾಗಿ ಮುಂದುವರ್ಸ್ಕೊಂಡು ಹೋಗಲಿ. ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಅಥವಾ ನಮ್ಮ ಈ ಸನಾತನ ಧರ್ಮವನ್ನು ಉಳಿಸುವಂಥ ಈ ಒಂದು ಯಕ್ಷಗಾನಕ್ಕೆ, ಅದರಲ್ಲಿಯೂ ಕೂಡ ದುಬೈಯಲ್ಲಿ ನೋಡಿದ್ರಿ ಈಗಲೇ ನಮ್ಮ ಇಬ್ಬರು ಈಗಲೇ ಒಂದು ನಮ್ಮ ಕ್ರಿಶ್ಚಿಯನ್ ಸಮುದಾಯವರು ಕೂಡ ವೇಷ ಮಾಡಿದ್ದಾರೆ, ಇನ್ನೊಬ್ಬರು ನಮ್ಮ ಆವಾಗ ಸನ್ಮಾನ ಮಾಡಿದ್ದೀರಿ, ಇನ್ನಿಬ್ಬರು ಜೋಡಿದ್ದಾರೆ. ಅವರು ಎಲ್ಲ ಒಂದು ಕ- ನಮ್ಮ ನಮ್ಮ ಈ ಕಲೆಯಲ್ಲೇ ನಮ್ಮ ಕ್ರಿಶ್ಚಿಯನ್ ಸಮುದಾಯವರು ಕೂಡ ನಮ್ಮೊಟ್ಟಿಗಿದ್ದಾರೆ ಇಲ್ಲಿ. ಹಾಗಾಗಿ ಈ ದೇಶದಲ್ಲಿ ನಮಗೆ ಸಿಕ್ಕಿದ ಆಸ್ಪದ ನಮಗೆ ಸಿಕ್ಕಿದ ಒಂದು ಆಸ್ಪದದಲ್ಲಿ Yakshagana ಕಲೆಯನ್ನು ಇದೇ ರೀತಿ ಮುಂದುವರಿಸಿಕೊಂಡು ಹೋಗೋಣ. ನಮ್ಮ ಕರಾವಳಿಯ ಈ ಕಲೆ ಕಲೆಯನ್ನು ಬೆಳೆಸಿಕೊಂಡು ಹೋಗ್ಲಿಕ್ಕೆ ಎಲ್ಲರ ಸಹಕಾರ ಇರಲಿ ಅಂತ ಹೇಳಿ ನನ್ನನ್ನು ಹತ್ತು ವರ್ಷದಿಂದ ನಿಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳಿ ಗುರುತಿಸಿದ್ದಕ್ಕೆ ನಿಮಗೆಲ್ಲರಿಗೂ ಇನ್ನೊಮ್ಮೆ ನನ್ನ ಹೃದಯ ಅಂತರಾಳದಿಂದ ವಂದನೆ ಹೇಳ್ತಾ ನನ್ನ ಎರಡು ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, Yakshagana ಗೆಲ್ಗೆ.